ನಮಸ್ಕಾರ, ನಾನು ಶುಭಾ. ಇಡ್ಲಿ ಹಿಟ್ಟಿಗೆ ಒಂದು ಸತಿ ಕುದಿಯೋ ನೀರು ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಿ. ಮೊದಲನೇ ಟಿಪ್ಸು, ಪ್ಯಾಂಟ್ಸ್ ಅಂತೂ ಚೆನ್ನಾಗಿರುತ್ತೆ, ಜಿಪ್ಸ್ ಏನಾಗುತ್ತೆ ನೋಡಿ, ಜಿಪ್ಪು ಬರ್ತಾನೆ ಇಲ್ವಲ್ಲ. ನೀವು ಏನು ಮಾಡಬೇಕು, ನಿಮ್ಮ ಮನೇಲಿ ವ್ಯಾಸ್ಲೇನ್ ಆಗಲಿ, ಇಲ್ಲ ವ್ಯಾಸ್ಲೇನ್ ಇಲ್ಲ ನಮ್ಮ ಮನೆಯಲ್ಲಿ ಅನ್ನೋರು ಕ್ಯಾಂಡಲ್ ಆದರೂ ಇರುತ್ತಲ್ಲ, ಈ ಥರ ಯಾವುದನ್ನ ವೇಸ್ಟ್ ಪೀಸ್ ಕ್ಯಾಂಡಲ್ ಇದ್ದರೂ ಪರವಾಗಿಲ್ಲ, ಅದ್ರ ಮೇಲೆ ಸ್ವಲ್ಪ ಹೊತ್ತು ಈ ಥರ ಉಜ್ಜಿ. ಮಕ್ಕಳಿಗೆ ನಾವು ಹೊಸ ಪ್ಯಾಂಟ್ ತಂದಾಗ ಜಿಪ್ಪು ಬೇಗ ಹೊರಟೋಗ್ಬಿಡುತ್ತೆ, ಇಲ್ಲ ಕಿತ್ತೋಗುತ್ತಲ್ವ. ನೀವು ಹೊಸ ಪ್ಯಾಂಟ್ ಮಕ್ಕಳಿಗೆ ತಂದಾಗೂ ಅಷ್ಟೇ ಈ ಥರ ಕ್ಯಾಂಡಲ್ ಉಜ್ಜಿ. ಈ ಥರ ಮಾಡೋದ್ರಿಂದ ಬೇಗ ಜಿಪ್ಸು ಹೊರ್ಟೋಗೋದಿಲ್ಲ. ನೋಡಿ, ತೋರಿಸ್ತಾ ಇದ್ದೀನಿ, ಜಿಪ್ಪು ಇವಾಗ ಚೆನ್ನಾಗಿದೆ. ನೀವು ಒಂದು ಸತಿ ಈ ಟಿಪ್ಸ್ ಟ್ರೈ ಮಾಡಿ ನೋಡಿ. ಸೆಕೆಂಡ್ ಟಿಪ್ಸು, ಈ ಥರ ಹಳೆ ಬಾಟಲ್ಸ್ ಅಂತೂ ಕಾಮನ್ನಾಗಿ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ, ವೇಸ್ಟ್ ಆಗಿರುತ್ತಲ್ವ. ನೀವು ಚಾಕು ಇಲ್ಲ ಕತ್ರಿ ತಗೊಂಡು ಮೊದಲು ಮೇಲೆ ನಾನು ಹೆಂಗೆ ಕಟ್ ಮಾಡ್ಕೊಂಡಿದ್ದೀನೋ ಸೇಮ್ ಹಂಗೆ ಕಟ್ ಮಾಡಿಕೊಂಡು ಒಂದು ಕಂಬಿ ತಗೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಗ್ಯಾಸ್ ಸ್ಟವ್ ಮೇಲೆ. ಇದನ್ನ ಈ ಥರ ಉದ್ದುದ್ದ ನೋಡಿ, ಈ ಥರ ಉದ್ದುದ್ದಕ್ಕೆ ಹಿಂಗೆ ಅಂದ್ಕೊಂಡು ಬರಬೇಕು. ಕಂಬಿ ಸ್ವಲ್ಪ ಬಿಸಿ ಮಾಡ್ಕೊಬಿಟ್ಟು ಸೇಮ್ ಹಿಂಗೆ ಮಾಡ್ಕೊಂಡು ಬಂದಮೇಲೆ ಡಬಲ್ ಟೇಪ್ ಹಾಕ್ಬಿಟ್ಟು ಸೈಡಲ್ಲಿ ಮೆತ್ತಿಸ್ಬಿಡಿ. ನೋಡಿ, ಎರಡು ಎರಡು ಪೀಸ್ ತಗೊಂಡಿದ್ದೀನಿ, ಡಬಲ್ ಟೇಪ್ ಎರಡೂ ಕಡೆ ಮೆತ್ತಿಸ್ಕೋಬೇಕು. ಇದನ್ನು ನೀವು ಕಿಚನಲ್ಲಿ ಮೆತ್ತಿಸ್ಬಿಡಿ. ಇವಾಗ ಸ್ಪೂನ್ಸ್ ಎಲ್ಲ ಇಡೋಕ್ಕೆ ಜಾಗ ಇರಲ್ಲ ಅನ್ನೋವಾಗ ಇದರಲ್ಲಿ ಸ್ಪೂನ್ ಇಟ್ಕೋಬೋದು, ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಎತ್ಕೊಂಡು ಇಡೋಕ್ಕೂ ತುಂಬ ಸುಲಭ. ನೋಡಿ, ಈ ಥರ ಈಸಿಯಾಗಿ ಎತ್ಕೊಂಡು ನೀವು ಬಳಸ್ಕೊಂಡು ಅದರೊಳಗಡೆ ಇಡ್ಬೋದು. ಮೂರನೇ ಟಿಪ್ಸು, ನಾವು ರೆಗ್ಯುಲರಾಗಿ ರೈಸ್ ಬಳಸ್ತಾ ಇರ್ತೀವಲ್ಲ, ರೈಸಲ್ಲಿ ಏನಾಗುತ್ತೆ, ಬೇಗ ಹುಳು ಬಿದ್ದುಬಿಡುತ್ತೆ. ಅಕಸ್ಮಾತಾಗಿ ಹುಳು ಬಿದ್ದುಬಿಟ್ಟಿದೆ ಅಂತಂದರೆ ನೀವೇನು ಮಾಡಬೇಕಂದ್ರೆ ಒಂದು ಕಪ್ ಇಡಬೇಕು ಮಧ್ಯದಲ್ಲಿ. ವಿನಿಗರು, ಈ ಚೈನೀಸ್ ಐಟಮ್ಗೆಲ್ಲ ಸಾಮಾನ್ಯವಾಗಿ ಬಳಸ್ತಾ ಇರ್ತಾರಲ್ಲ ವೈಟ್ ವಿನಿಗರ್ ಇದು, ಇದನ್ನು ಅದರೊಳಗಡೆಗೆ ಹಾಕಿ ಬಾಕ್ಸ್ ಮುಚ್ಚಳ ಹಾಕ್ಬಿಡಿ. ಒಂದು ಹತ್ತು ನಿಮಿಷ ಮುಚ್ಚಳ ಹಾಕ್ಬಿಟ್ಟು ಬಿಟ್ಬಿಡಿ. ಹತ್ತು ನಿಮಿಷ ಆದಮೇಲೆ ನೀವು ಆ ಮುಚ್ಚಳ ತೆಗೆದು ಓಪನ್ ಇಟ್ಬಿಡಿ. ಹಿಂಗೆ ಮಾಡೋದ್ರಿಂದ ಅದರೊಳಗಡೆ ಇರೋ ಹುಳುಗಳೆಲ್ಲ ಆಚೆ ಬಂದುಬಿಡುತ್ತೆ. ನೋಡಿ, ಟ್ರೈ ಮಾಡಿ ನೋಡಿ ಬೇಕಂದರೆ. ನಾವು ರಾತ್ರಿ ಹೊತ್ತು ಇಡ್ಲಿ ಹಿಟ್ಟು ರುಬ್ಬು ಬಿಡ್ತೀವಿ. ರುಬ್ಬು ಬಿಟ್ಟ ಮೇಲೆ ನೀವು ಮಿಕ್ಸಿ ಜಾರಲ್ಲಿ ರುಬ್ಬಿದ್ದೀರಂತಂದರೆ ನೀವು ಸ್ಪೂನಲ್ಲಿ ಕಲ್ಸಕ್ಕೆ ಹೋಗಬಾರ್ದು. ನೋಡಿ, ಈ ಥರ ಕೈಯಲ್ಲೇ ಕಲಿಸ್ಕೋಬೇಕು. ಯಾಕಂದರೆ ಗ್ರೈಂಡ್ರಲ್ಲಾದರೆ ಅದೇ ಎಲ್ಲ ಸ ಒಂದೇ ಸತಿ ಹಾಕಿ ರುಬ್ತೀವಿ. ಮಿಕ್ಸಿಯಲ್ಲಾದರೆ ನಾವು ಸಪ್ರೇಟ್ ಸಪ್ರೇಟ್ ರುಬ್ಕೊತೀವಲ್ಲ, ಅದಕ್ಕೆ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಒಂದು ಗ್ಲಾಸ್ ತುಂಬ ಬಿಸಿ ಬಿಸಿ ನೀರು ತಗೋಬೇಕು, ಚೆನ್ನಾಗಿ ಬಿಸಿಯಾಗಿರೋ ನೀರಿದು. ಇದನ್ನು ಅದ್ರ ಮಧ್ಯದಲ್ಲಿ ಇಟ್ಬಿಟ್ಟು ಕುಕ್ಕರ್ ಮುಚ್ಚಳ ಹಾಕ್ಬಿಡಿ. ಇವಾಗ ತುಂಬ ಚಳಿ ಇದೆಯಲ್ವಾ, ಹಿಟ್ಟು ಉಬ್ಬಲ್ಲ, ಮತ್ತು ನಿಮಗೆ ಬೇಗ ಹಿಟ್ಟು ಉಬ್ಬಬೇಕು ಅಂದಾಗ ಈ ಟಿಪ್ಸ್ ಟ್ರೈ ಮಾಡಿ ನೋಡಿ. ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಡ್ಲಿ ತೋರಿಸ್ತಾ ಇದ್ದೀನಿ ಮಾಡಿಬಿಟ್ಟು. ನಾನು ಕಪ್ಸಲ್ಲಿ ಮಾಡ್ಕೊಂಡಿದ್ದೀನಿ, ನೀವು ಇಡ್ಲಿ ಪಾತ್ರೆಯಲ್ಲಿ ಬೇಕಾದರೂ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ಚಳಿಗಾಲ ಹಿಟ್ಟೇ ಉಬ್ಬಲ್ಲ ನಮ್ಮದು ಅನ್ನೋರು ಒಂದು ಸತಿ ಈ ಟಿಪ್ಸ್ ಟ್ರೈ ಮಾಡಿ ಮತ್ತೆ ಬಂದೆ ಕಾಮೆಂಟ್ ಹಾಕಿ. ನ್ಯೂಸ್ ಪೇಪರ್ ಒಂದು ತಗೊಂಡಿದ್ದೀನಿ, ಒಂದು ಸತಿ ಮಡಚಿ ಮತ್ತು ಕೆಳಗಡೆಯಿಂದ ಎರಡು ಸತಿ ಫೋಲ್ಡ್ ಮಾಡಬೇಕು. ನೋಡಿ, ಒಂದು ಸತಿ ಮತ್ತು ಎರಡು ಸತಿ ಫೋಲ್ಡ್ ಮಾಡಿಬಿಟ್ಟು ಸ್ಟಾಪ್ಲರ್ ಪಿನ್ ಇದ್ದರೆ ಪಿನ್ ನೋಡ್ಕೊಬಿಡಿ. ನೋಡಿ, ಒಂದು ಮೂರು ಕಡೆ ಹೊಡ್ಕೊತಾ ಇದ್ದೀನಿ. ಮತ್ತೆ ತಿರುಗಿಸ್ಬಿಟ್ಟು ಮತ್ತೆ ಎರಡು ಸತಿ ಮಡಚಿ. ನೋಡಿ, ಎರಡು ಸತಿ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮಡಚ್ಬಿಟ್ಟು ಇಲ್ಲಿ ಅಷ್ಟೇ ಸ್ಟಾಪ್ಲರ್ ಪಿನ್ನಲ್ಲಿ ಪಿನ್ ನೋಡ್ಕೊಬಿಡ್ಬೇಕು. ಸೇಮ್ ನಾನು ವಿಡಿಯೋದಲ್ಲಿ ಹೆಂಗೆ ತೋರಿಸ್ತಾ ಇದ್ದೀನೋ ಸೇಮ್ ಹಂಗೆ ಮಾಡ್ಕೊಳ್ಳಿ.
ಇದ್ರ ಒಳಗಡೆಗೆ ಇವಾಗ ಬೆಳ್ಳುಳ್ಳಿ ಸ್ವಲ್ಪ ಕಮ್ಮಿ ಇದ್ದಾಗ ನಾವು ಜಾಸ್ತಿ ತಗೊತೀವಲ್ಲ, ನೀವು ಸ್ಟೋರ್ ಮಾಡಬೇಕಂದ್ರೆ ಈ ಥರ ಬೆಳ್ಳುಳ್ಳಿನೂ ಒಂದು ಸ್ವಲ್ಪ ಅದರೊಳಗಡೆಗೆ ಹಾಕ್ಬಿಟ್ಟು ಮತ್ತೆ ಮೇಲೇನೂ ಫೋಲ್ಡ್ ಮಾಡಿದೆ ನೋಡಿ ಒಂದೆರಡು ಸತಿ, ಮತ್ತು ಸ್ಟಾಪ್ಲರ್ ಪಿನ್ನಲ್ಲಿ ಪಿನ್ ನೋಡ್ಕೊಬಿಡಿ. ಹಂಗೆ ಎರಡು ಎರಡು ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಚಾಕುವಲ್ಲಿ ಸ್ವಲ್ಪ ಗಾಳಿ ಆಡೋಕ್ಕೆ ಹೋಲ್ಸ್ ಮಾಡಿಕೊಂಡು ಒಂದು ಮೂರು ತಿಂಗಳು ಸ್ಟೋರ್ ಮಾಡ್ಬೋದು. ಮತ್ತು ರೆಗ್ಯುಲರ್ ಬಳಸ್ತೀರಲ್ಲ ರೈಸಲ್ಲಿ, ಇವಾಗ ಬೆಳ್ಳುಳ್ಳಿ ಇದ್ದರೆ ಬೆಳ್ಳುಳ್ಳಿನ ಅದರೊಳಗಡೆಗೆ ಹಾಕ್ಬಿಟ್ಟು ನೀವು ಈ ಥರ ಇಡೋದ್ರಿಂದ ರೈಸಲ್ಲಿ ಹುಳು ಕೂಡ ಬೀಳಲ್ಲ. ಮತ್ತು ಬೆಳ್ಳುಳ್ಳಿ ಕೂಡ ಜಾಸ್ತಿ ದಿನ ಅಂದರೆ ಒಂದು ವರ್ಷ ಇಡ್ಬೋದು ನೀವು ಈ ಥರ ಬೆಳ್ಳುಳ್ಳಿ ಸ್ಟೋರ್ ಮಾಡಿದ್ದೀರಂದರೆ ರೈಸ್ ಒಳಗಡೆ. ನೋಡಿ, ನಿಮ್ಗೆ ಎಷ್ಟು ಬೆಳ್ಳುಳ್ಳಿ ಇದೆಯೋ ನೀವು ಅಷ್ಟು ಬೆಳ್ಳುಳ್ಳಿನೂ ಸ್ಟೋರ್ ಮಾಡಬೇಕನ್ನೋ ಬೆಳ್ಳುಳ್ಳಿನೂ ಫಸ್ಟು ಮೊದಲು ಕ್ಲೀನ್ ಮಾಡ್ಕೋಬೇಕು, ಒಣಗಿಸ್ಬಿಟ್ಟು ಆ ಸಿಪ್ಪೆ ಎಲ್ಲ ತ ನೀಟಾಗಿ ಸ್ವಲ್ಪ ತೆಗೆದ್ಬಿಟ್ಟು ಮೇಲೆ ಇರೋದು. ಮತ್ತು ಈ ಥರ ರೈಸಲ್ಲಿ ಸ್ಟೋರ್ ಮಾಡಿ. ಈ ಥರ ಸ್ಟೋರ್ ಮಾಡೋದ್ರಿಂದ ಜಾಸ್ತಿ ದಿನ ಇರುತ್ತೆ. ಬೇಕಾದರೆ ಟ್ರೈ ಮಾಡಿ ನಾನು ಹೇಳಿರೋ ಟಿಪ್ಸು. ನನ್ನ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಟಿಪ್ಸ್ ಇಷ್ಟ ಆದರೆ ಅಂತೂ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.